Hello guys, ನಾನು ನಿಮ್ಮ ವಿನಯ್, ನೀವು ನೋಡ್ತೀವಿ Vinay Techzone channel. ನೋಡ್ರಿ, ಇವತ್ತು ಸೆಕೆಂಡ್ ಪಿ ಯು ಸಿ ಅವರ ರಿಸಲ್ಟು ಇವತ್ತು ಹನ್ನೆರಡು ಗಂಟೆಗೆ ನಿಮ್ಮ ಒಂದು ರಿಸಲ್ಟ್ನ ಅಫಿಷಿಯಲ್ ಆಗಿ ಅನೌನ್ಸ್ ಮಾಡ್ತಾರೆ. ನೋಡ್ರಿ, ಇವತ್ತು ನಿಮ್ಮದು ರಿಸಲ್ಟ್ ಯಾವ ರೀತಿ ಚೆಕ್ ಮಾಡ್ಕೊಳ್ಳೋದು ನಿಮ್ಮ ಮೊಬೈಲ್ನಾಗ ಅಂತ ನಿಮ್ಗೆ ಈ ಒಂದು ವಿಡಿಯೋದಾಗ ತಿಳಿಸ್ಕೊಡ್ತೀನಿ. ಓಕೆ, ವಿಡಿಯೋನ ಎಂಡ್ ತನಕ ನೋಡ್ರಿ. ರಿಸಲ್ಟ್ ಚೆಕ್ ಮಾಡೋಕೆ ನಿಮ್ಗೆ ವೆಬ್ಸೈಟ್ ನಿಮ್ಗೆ ಡಿಸ್ಕ್ರಿಪ್ಷನ್ ಲಿಂಕ್ನಾಗ ಕೊಟ್ಟಿರ್ತೀನಿ, ಅದನ್ನು ಕ್ಲಿಕ್ ಮಾಡ್ಕೋಬೋದು. ಇಲ್ಲಾಂದ್ರೆ ನೀವು ಗೂಗಲ್ ಕ್ರೋಮ್ನ ಓಪನ್ ಮಾಡಿರಿ, ಈ ರೀತಿ ಟೆಕ್ಸ್ಟ್ನ ಹಾಕಿ ನೀವು ವೆಬ್ಸೈಟನ್ನು ಓಪನ್ ಮಾಡ್ಕೋಬೋದು. ಓಪನ್ ಮಾಡ್ಕೊಂಡ್ಮೇಲೆ ಈ ರೀತಿ ಒಂದು ಇಂಟರ್ಫೇಸ್ ಬರುತ್ತೆ. ನೋಡ್ರಿ, ಇಲ್ಲಿ ನಿಮ್ಗೆ second P U C examination result two thousand twenty four ಅಂತೈತಿ. ಇಲ್ಲಿ ಈಗ ಏನಿರುತ್ತಪ್ಪ ಅಂತಂದ್ರೆ ಟೂ ತೌಸಂಡ್ ಟ್ವೆಂಟಿ ಫೈವ್ ಅಂತ ಇರುತ್ತೆ. ಸೊ ಇವತ್ತಿನ ಡೇಟ್ ಕೂಡ ಇರುತ್ತೆ, ಅದರ ಮೇಲೆ ಕ್ಲಿಕ್ ಮಾಡ್ಕೋರಿ. ಇದು ಆ್ಯಕ್ಚುಲಿ ಹೋದ ವರ್ಷ ತೋರ್ಸತ್ತೀನಿ, ಈ ವರ್ಷದ ಇನ್ನೂ ಓಪನ್ ಆಗಿಲ್ಲಲ್ಲ, ಅದರ ಸಂಬಂಧ. ಸೊ ಈ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಂಡ ತಕ್ಷಣ ಇನ್ನೊಂದು ಪೇಜ್ ಓಪನ್ ಆಗುತ್ತೆ. ಆವಾಗ ನೀವು ಅಲ್ಲಿ ನಿಮ್ಮ ರಿಜಿಸ್ಟ್ರೇಷನ್ ನಂಬರ್, ಕಾಂಬಿನೇಷನ್ ಏನು ತೊಗೊಂಡಿರ್ತೀರಿ ನೋಡ್ರಿ, ನೀವು ಅದನ್ನೆಲ್ಲ ಹಾಕ್ಬೋದು. ಇಲ್ಲಾಂದ್ರೆ ಕೆಲವೊಬ್ಬರಿಗೆ ಡೇಟ್ ಆಫ್ ಬರ್ತ್ ಕೇಳುತ್ತೆ, ನಿಮ್ಮ ಡೇಟ್ ಆಫ್ ಬರ್ತ್ನ ಹಾಕಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದರೆ ನಿಮ್ಮ ಒಂದು ರಿಸಲ್ಟ್ ಶೋ ಆಗುತ್ತೆ. ಅದನ್ನು ಸ್ಕ್ರೀನ್ಶಾಟ್ ನಾವು ಹೊಡ್ಕೋಬೋದು, ಅಥವಾ ನೀವು ಅದನ್ನು ಸೇವ್ ಮಾಡಿ ಕೂಡ ಇಟ್ಕೋಬೋದು. ಅದನ್ನು ನೋಡಿ ಮಾತ್ರ ಹಾಗೆ ಬಿಡೋಕೆ ಹೋಗ್ಬೇಡ್ರಿ, ಅದನ್ನ ಸ್ಕ್ರೀನ್ಶಾಟ್ ಹೊಡ್ ಹೊಡೆದು ಇಟ್ಕೋರಿ ಅಥವಾ ಸೇವ್ ಮಾಡಿ ಇಟ್ಕೋರಿ. ಯಾಕಂದ್ರೆ ಮುಂದೆ ನಿಮ್ಗೆ ಅಡ್ಮಿಷನ್ ಅಥವಾ ಎದಕ್ಕಾದರೂ ಅದು ಹೆಲ್ಪ್ ಆಗುತ್ತೆ. ಓಕೆ, ಸೊ ನೋಡಿರಿ, ಯಾರು ರಿಸಲ್ಟ್ ಫೇಲ್ ಆಯಿತು ಅಥವಾ ಅಂದ್ಕೊಂಡಷ್ಟು ಮಾರ್ಕ್ಸ್ ಬಂದಿಲ್ಲ ಅಂತ ತಲೆ ಕೆಡ್ಸೋಕೆ ಹೋಗ್ಬೇಡ್ರಿ. ಮುಂದೊಂದು ಚಲೋ ಜೀವನ ಇದ್ದೇ ಇರುತ್ತೆ. ಸೊ ಫೇಲ್ ಆದವ್ರು ತಲೆ ಭಾಳ ಕೆಡಿಸ್ಕೊಬೇಡ್ರಿ, ಇನ್ನೊಂದು ಚಾನ್ಸ್ ಇದ್ದೇ ಇರುತ್ತೆ. ಸೊ ಇನ್ನೊಂದು ಸಲ ಕಟ್ಟಿ ಪಾಸ್ ಮಾಡ್ಕೋಬೋದು. ಸೊ ಯಾರೆಲ್ಲ ಪಾಸ್ ಆಗಿರಿ ಅವರಿಗೆಲ್ಲ ಕಂಗ್ರ್ಯಾಚುಲೇಷನ್ ಅಂತ ಹೇಳ್ತೀನಿ. ಆ್ಯಂಡ್ ಇವಾಗಲೇ ಹೋಗಿ ನೋಡಿರಿ, ಸ್ವಲ್ಪ ವೆಬ್ಸೈಟ್ ಏನಾಗಿರುತ್ತಪ್ಪ ಅಂದ್ರೆ ಸ್ಲೋ ಆಗ್ಬೋದು, ಯಾಕಂದ್ರೆ ಎಲ್ಲರೂ ಒಮ್ಮೆ ಚೆಕ್ ಮಾಡೋದ್ರಿಂದ ಟ್ರಾಫಿಕ್ ಹೆವಿ ಬರ್ತಿರ್ತೈತೆ, ಅದ್ರ ಸಂಬಂಧ ಸ್ಲೋ ಆಗ್ತಿರುತ್ತೆ. ಸೊ ಕರೆಕ್ಟಾಗಿ ಸ್ವಲ್ಪ ನಿಧಾನವಾಗಿ ಆರಾಮಾಗಿ ಚೆಕ್ ಮಾಡಿರಿ. ಓಕೆ, ಈ ವಿಡಿಯೋನ ಯಾರೆಲ್ಲ ನಿಮ್ಮ ಸೆಕೆಂಡ್ ಪಿ ಯು ಸಿ ಹುಡುಗರು ಕಲಿತಿರ್ತಾರೆ, ರಿಸಲ್ಟ್ ನೋಡ್ತಾರೆ, ಅವ್ರಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿರಿ, ಅವ್ರಿಗೆಲ್ಲ ಹೆಲ್ಪ್ ಆಗುತ್ತೆ, ಯಾವ ರೀತಿ ಚೆಕ್ ಮಾಡೋದು ಅಂತ ಗೊತ್ತಾಗುತ್ತೆ. ಓಕೆ, ಸೊ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ.